ನಮಸ್ಕಾರ ಸ್ನೇಹಿತರೆ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೂ ಅನುಕೂಲ ಆಗಲಿ ಎನ್ನುವ ಕಾರಣದಿಂದ ಈ ONLINE TEST ಎನ್ನುವ ಹೆಸರಿನಲ್ಲಿ ಕಿರು ಪರೀಕ್ಷೆಯೊಂದನ್ನು ಇಪ್ಪತ್ತೈದು ಪ್ರಶ್ನೆಗಳಿಗೆ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಬಿಡುವಾದ ಸಮಯದಲ್ಲಿ ಇಂತಹ ಪ್ರಶ್ನೆಗಳನ್ನು ಗಮನಿಸಬೇಕು. ನೀವೇ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು, ಪ್ರಶ್ನೆಗಳನ್ನೇ ನೀವೇ ರೂಪಿಸಿಬಿಟ್ಟು ಅದಕ್ಕೆ ಯಾವ್ಯಾವ ರೀತಿಯಲ್ಲಿ ಉತ್ತರಗಳನ್ನು ಕೊಡ್ತಾರೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಬರಬಹುದು. ಓಕೆ, ಓದಿದಂತಹ ವಿದ್ಯಾರ್ಥಿಗಳು ಯಾವ್ಯಾವ ರೀತಿಯಲ್ಲಿ ಪ್ರಶ್ನೆಗಳು ಬರ್ತವೆ, ಈಗ ಸಾಹಿತ್ಯ ಚರಿತ್ರೆ ಆಗ್ಬೋದು, ಗ್ರಂಥ ಸಂಪಾದನೆ ಆಗಿರಬಹುದು, ಕಾವ್ಯ ಮೀಮಾಂಸೆ, ವ್ಯಾಕರಣ ಎಲ್ಲವನ್ನೂ ಅಷ್ಟೇ ಯಾವ ಯಾವ ರೀತಿಯಲ್ಲಿ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ನೀವು ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ಅದನ್ನೇ ನಾನು ಈಗ ನನ್ನ ಸ್ನೇಹಿತರ ಜೊತೆ ಮಾತಾಡ್ತಾ ಇದ್ದೆ ಮಧ್ಯಾಹ್ನ. ಒಂದು ವಿಷಯ ಓದಿದರೆ, ಈಗ ಉದಾಹರಣೆಗೆ ಅವ್ರಿಗೆ ಕೇಳ್ತಾ ಇದ್ರು ಹಲ್ಮಿಡಿ ಶಾಸನ, ಹಲ್ಮಿಡಿ ಶಾಸನದ ಬಗ್ಗೆ ಬೇರೆ ಯಾರ್ಯಾರು ಯಾವ್ಯಾವ ಯೂಟ್ಯೂಬ್ಗಳಲ್ಲೋ ಅಥವಾ ಯಾವುದೋ ಪುಸ್ತಕದಲ್ಲೋ ಬರೆದಿರ್ತಾರಲ್ಲ, ಅದೆಲ್ಲವನ್ನು ಸಂಗ್ರಹ ಮಾಡ್ಕೋಬೇಕು. ನೀವು ನಿಮ್ಮದೇ ಆದ ಕೆಲವು ನೋಟ್ಸ್ ಥರ, ಪಾಯಿಂಟ್ಸ್ ಥರ ಬರ್ಕೋಬೇಕು. ಅದನ್ನು ಬಿಟ್ಟರೆ ಇನ್ಯಾವ ಥರನೂ ಪ್ರಶ್ನೆ ಕೊಡ್ಲಿಕ್ಕೆ ಬರಲ್ಲ ಅನ್ನೋ ಥರ ನೀವು ಅಷ್ಟು ಮಟ್ಟಿಗೆ ಸಿದ್ಧವಾಗಬೇಕಾಗತ್ತೆ. ಈಗ ಉದಾಹರಣೆಗೆ ಆದಿಪುರಾಣ ಅಥವಾ ವಿಕ್ರಮ ಅಥವಾ ಪಂಪಕವಿ, ಪಂಪಕವಿಗೆ ಸಂಬಂಧಪಟ್ಟ ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಬಹುದು ಅಲ್ವಾ? ಈ ನಮ್ಮ ಈ ಬಹು ಆಯ್ಕೆಯನ್ನು ಕೊಡ್ತಕ್ಕಂಥ ಪ್ರಶ್ನೆಗಳಿದಾವಲ್ಲ, ರೂಪಿಸ್ತಾರೆ. ನಾವೇ ಆಲೋಚನೆ ಮಾಡ್ಬೇಕಷ್ಟೇ, ಯಾವ್ಯಾವ ರೀತಿ ಪ್ರಶ್ನೆ ಕೇಳ್ಬೋದು. ಹೌದು, ಅದನ್ನೆಲ್ಲ ಆಲೋಚನೆ ಮಾಡಿ ಆ ಥರ ಒಬ್ಬ ವಿದ್ಯಾರ್ಥಿ ಸಿದ್ಧವಾಗಬೇಕಾಗ್ತದೆ. ಸ್ನೇಹಿತರೆ, ಇವತ್ತಿನ ಈ ಆನ್ಲೈನ್ ಕಿರುಪರೀಕ್ಷೆಯಲ್ಲಿ ನಾನು ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟ ಇಪ್ಪತ್ತೈದು ಪ್ರಶ್ನೆಗಳನ್ನು ಈಗಾಗಲೇ ಕೆಲವು ಬಂದಿವೆ, ನೀವೀಗಾಗಲೇ ಗಮನಿಸಿದ್ದೀರಿ. ನಾವೇ ಕೆಲವೊಮ್ಮೆ ಕೆಲವು ಎನ್ ಇ ಟಿ ಅಥವಾ K-SET ಅಲ್ಲಿ ಬಂದಿರುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಗಮನಿಸಿದ್ದೇವೆ. ಅಂತಹ ಪ್ರಶ್ನೆಗಳು ಕೂಡ ಈ ಪತ್ರಿಕೆಯಲ್ಲಿ ಬಂದಿವೆ. ನಾನು ಕೆಲವು ಇಪ್ಪತ್ತೈದು ಪ್ರಶ್ನೆಗಳನ್ನು ಮೊದಲು ನಿಮಗೆ ಕಳಿಸಿಕೊಡ್ತಾ ಇದ್ದೇನೆ. ಈಗಲೇ ನೀವು ಉತ್ತರ ಹೇಳಬೇಕಾಗಿಲ್ಲ, ಆಮೇಲೆ ನೀವು ಒಂದು ಅರ್ಧ ತಾಸಿನ ನಂತರ ಪ್ರಯತ್ನ ಮಾಡಿ ಯಾವಾಗ ಬೇಕಾದರೂ ನೀವು ಉತ್ತರವನ್ನು ಕಳಿಸಿಕೊಡ್ಲಿಕ್ಕೆ ಪ್ರಯತ್ನ ಮಾಡಬಹುದು. ಸ್ನೇಹಿತರೆ, ಈಗ ನಾವು ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಮತ್ತು ನಮಸ್ಕಾರ. ಓಕೆ ಓಕೆ ಇವತ್ತಿನ ಆನ್ಲೈನ್ ಕಿರುಪರೀಕ್ಷೆಯಲ್ಲಿ ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂತಹ ಇಪ್ಪತ್ತೈದು ಪ್ರಶ್ನೆಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ ಹೀಗಿದೆ, ನಿಧಾನಕ್ಕೆ ಆಲೋಚನೆ ಮಾಡಿ ಉತ್ತರ ಕೊಡಿ. ಭರತನು ತನ್ನ ನಾಟ್ಯಶಾಸ್ತ್ರದಲ್ಲಿ ಹೇಳಿದ ನಾಲ್ಕು ಅಲಂಕಾರಗಳು ಉಪಮ, ರೂಪಕ, ಉತ್ಪ್ರೇಕ್ಷ, ಯಮಕ. ಉಪಮ, ರೂಪಕ, ದೀಪಕ, ಅರ್ಥಾಂತರ ನ್ಯಾಸ. ಉಪಮ, ದೀಪಕ, ರೂಪಕ, ಯಮಕ. ಉಪಮ, ರೂಪಕ, ಶ್ಲೇಷ, ಯಮಕ. ಭರತ ಹೇಳಿರ್ತಕ್ಕಂಥದ್ದು ನಾಲ್ಕೇ ಅಲಂಕಾರಗಳು. ಆ ಅಲಂಕಾರಗಳು ಯಾವುವು? ಪ್ರಶ್ನೆ ಬರುತ್ತೆ, ಬಂದಿದೆ ಕೂಡ. ಹಾಗಾಗಿ ಉತ್ತರವನ್ನು ಬರೆಯಲಿಕ್ಕೆ, ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿ. ಗೊತ್ತಿದ್ದವರು ಆಮೇಲೆ ಉತ್ತರವನ್ನು ಕೊಡಿ. ಓಕೆ, ಪ್ರಶ್ನೆ ಎರಡು, ಸರಿಯಾದ ಹೊಂದಾಣಿಕೆ.
ಕೃತಿಕಾರ ಮತ್ತು ಕೃತಿ. ದಂಡಿ ಕಾವ್ಯಾದರ್ಶ, ಮಮ್ಮಟ ಕಾವ್ಯ ಪ್ರಕಾಶ, ಭಾಮಹ ಕಾವ್ಯಾಲಂಕಾರ, ರುದ್ರಟ ಕಾವ್ಯಾಲಂಕಾರ. ಇದರಲ್ಲಿ ಸರಿ ಇರುವುದು ಯಾವುದು? ಒಂದು ಮತ್ತು ಎರಡು, ಎರಡು ಮೂರು ಮತ್ತು ನಾಲ್ಕು, ಒಂದು ಮೂರು ಮತ್ತು ನಾಲ್ಕು, ಎಲ್ಲವೂ ಸರಿ ಇವೆ. ನೋಡೋಣ ಯಾವ ಉತ್ತರ ಯಾವುದು ಅಂತ ನೀವು ಬರೀಬೇಕಷ್ಟೆ. ಪ್ರಶ್ನೆ ಮೂರು, ಕಾಲಾನುಕ್ರಮವಾಗಿ ಸರಿ ಇರುವ ಉತ್ತರ ಕೇಳ್ತಾ ಇರ್ತಾರಲ್ವ ಸ್ನೇಹಿತರೆ, ಹಾಗಾಗಿ ಸಿದ್ಧವಾಗಬೇಕಾಗ್ತದೆ ನೀವು. ಭಾಮಹ, ರುದ್ರಟ, ವಿಶ್ವನಾಥ, ರಾಜಶೇಖರ. ಆ ಅಲಂಕಾರಿಕರ ಕಾಲ ಗೊತ್ತಿರ್ಬೇಕು ನಮಗೆ. ರಾಜಶೇಖರ, ರುದ್ರಟ, ಭಾಮಹ, ವಿಶ್ವನಾಥ. ಭಾಮಹ, ರುದ್ರಟ, ರಾಜಶೇಖರ, ವಿಶ್ವನಾಥ. ಭಾಮಹ, ವಿಶ್ವನಾಥ, ರುದ್ರಟ, ರಾಜಶೇಖರ. ಯಾರು ಸರಿಯಾಗಿ ಕಾಲಾನುಕ್ರಮವಾಗಿ ಜೋಡಿಸ್ಬೇಕು ನಾವೀಗ. ಪ್ರಶ್ನೆ ನಾಲ್ಕು, ಕಾವ್ಯಂ ಗ್ರಾಹ್ಯಂ ಅಲಂಕಾರಾತ್ ಸೌಂದರ್ಯಂ ಅಲಂಕಾರ ಎಂದು ಹೇಳಿದ ಆಲಂಕಾರಿಕ ಯಾರು? ವಿಶ್ವನಾಥ, ಭರತ, ವಾಮನ, ರಾಜಶೇಖರ. ಪ್ರಶ್ನೆ ಐದು, ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯಲ್ಲಿ ಬಳಸುವ ಸಬ್ಲೈಮ್ ಎಂಬ ಪದಕ್ಕೆ ಸಂವಾದಿಯಾಗಿ ಕನ್ನಡದಲ್ಲಿ ಬಳಸುತ್ತಿರುವ ಪದ ಯಾವುದು? ಸುಮಾರು ಕಡೆ ಪ್ರಶ್ನೆ ಬಂದಿದೆ ಇದು, ನಿಮ್ಗೆಲ್ಲರಿಗೂ ಗೊತ್ತಿದೆ ಅಂತ ಗೊತ್ತು ನನಗೆ. ಉತ್ತರ ಸರಳವಾಗಿದೆ ಓದಿದ ವಿದ್ಯಾರ್ಥಿಗೆ. ಭಾವವಿರೇಚನ ಅಂದ್ರೆ ಕೆಥಾರ್ಸಿಸ್, ಹೌದಲ್ಲ? ಭಾವವಿರೇಚನ, ಭವ್ಯತೆ, ಉಪಚಯ, ಸಾದೃಶ್ಯ. ಗಮನಿಸಿ, ನಿಧಾನಕ್ಕೆ ಆಲೋಚನೆ ಮಾಡಿ ಉತ್ತರ ಕೊಡಿ. ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಹೌದು, ಮೂರು ಹೇಳಿಕೆಗಳು ತಪ್ಪಾಗಿವೆ, ಯಾವುದೋ ಒಂದು ಸರಿಯಾಗಿದೆ ನೋಡೋಣ. ಆನಂದವರ್ಧನನು ಕಾವ್ಯಮೀಮಾಂಸಾ ಎಂಬ ಗ್ರಂಥವನ್ನು ಬರೆದಿದ್ದಾನೆ. ಆನಂದವರ್ಧನನ ಕೃತಿಗೆ ಮಮ್ಮಟನು ವ್ಯಾಖ್ಯಾನ ಬರೆದಿದ್ದಾನೆ. ಆನಂದವರ್ಧನನು ಧ್ವನಿ ಪ್ರಸ್ಥಾನದ ಮೊದಲಿಗನಾಗಿದ್ದಾನೆ. ಆನಂದವರ್ಧನನು ಕನ್ನಡ ನಾಡಿನ ಆಲಂಕಾರಿಕನಾಗಿದ್ದಾನೆ. ಪ್ರಶ್ನೆ ಏಳು, ಪ್ರತಿಭೆಯಲ್ಲಿ ಎರಡು ಬಗೆಗಳನ್ನು ಗುರುತಿಸಿದ ಭಾರತೀಯ ಆಲಂಕಾರಿಕ ಯಾರು? ಪಾಶ್ಚಾತ್ಯರಲ್ಲಿ ಬೇರೆ, ಕೋಲ್ರಿಡ್ಜ್ ಅಲ್ಲಿ ಬೇರೆ. ಇಲ್ಲಿ ನೋಡೋಣ. ಆ ಭಾಮಹ, ರಾಜಶೇಖರ, ಆನಂದವರ್ಧನ, ವಿಶ್ವನಾಥ. ಪ್ರಶ್ನೆ ಎಂಟು, ದುರಂತ ನಾಟಕಗಳ ಪರಿಣಾಮವನ್ನು ಕುರಿತಂತೆ ಹೇಳುವಾಗ ಅರಿಸ್ಟಾಟಲ್ ಬಳಸಿದ ಪದ tragedy, sublime, psychical distance, catharsis.
ಸರಿಯಾಗಿ ಹೊಂದಿಸಿ ಬರೆಯಿರಿ. ಪ್ರಶ್ನೆ ಒಂಬತ್ತು, ರಸಗಳು ಮತ್ತು ಸ್ಥಾಯಿ ಭಾವಗಳನ್ನ ಕೊಡಲಾಗಿದೆ. ಶೃಂಗಾರ, ವೀರ, ರೌದ್ರ, ಅದ್ಭುತ ಈ ಪಕ್ಕದಲ್ಲಿ. ಇನ್ನೊಂದು ಪಕ್ಕದಲ್ಲಿ ಉತ್ಸಾಹ, ವಿಸ್ಮಯ, ರತಿ, ಕ್ರೋಧ. ಇದರಲ್ಲಿ ಯಾವ ಸರಿ ಇದೆ ಅನ್ನೋದನ್ನು ಕೆಳಗೆ ಕೊಡಲಾಗಿದೆ. ನೀವು ಆ ಸರಿ ಉತ್ತರವನ್ನು ಹೊಂದಿಸಿ ಬರೀಬೇಕಾಗ್ತದೆ. ನೋಡ, ಪ್ರಯತ್ನ ಮಾಡಿ, ಖಂಡಿತ ಸುಲಭವಾಗಿದೆ ಪ್ರಶ್ನೆ. ಕಾವ್ಯ ಮೀಮಾಂಸೆಯ ಸಂದರ್ಭದಲ್ಲಿ ಆಹಾರ್ಯ ಎಂದರೆ ಕವಿಗಳಲ್ಲಿ ಒಂದು ಬಗೆ, ಬಗೆ ಅಂದರೆ ವಿಧ, ಒಂದು ದೋಷ. ಆಹಾರ್ಯ ಎಂದರೆ ಏನು? ಅಭಿನಯದ ಒಂದು ಅಂಗ. ಅಬ್ಸರ್ಟ್ ಎಂಬ ಆಂಗ್ಲ ಪದಕ್ಕೆ ಸಂವಾದಿಯಾದ ಒಂದು ಪದ. ಪ್ರಶ್ನೆ ಹನ್ನೊಂದು ನಿಮಗೆಲ್ಲ ಗೊತ್ತಿರುವಂಥದ್ದು, ನೇಮಿಚಂದ್ರದ್ದು. ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿಸಂತತಿ, ವೃತ್ತ ಓದಿದೀವಲ್ಲ. ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿಸಂತತಿ ಎಂಬ ಈ ಪದ್ಯ ಹೇಳುವುದು ಕವಿಗಳಲ್ಲಿರುವ ಅಗಾಧವಾದ ಸಂಯಮವನ್ನ. ಆ ಪದ್ಯ ಏನನ್ನ ಹೇಳುತ್ತದೆ ಅಂತ, ಕವಿಗಳಲ್ಲಿ ಕವಿಯಲ್ಲಿ ಇರುವ ಪೌರಾಣಿಕವಾದ ಜ್ಞಾನವನ್ನ, ಕವಿಯು ಹೊಂದಿರುವ ಶಾಸ್ತ್ರ ಜ್ಞಾನವನ್ನ, ಕವಿಯ ಅಸಾಧಾರಣ ಸಾಮರ್ಥ್ಯವನ್ನ, ಯಾವುದನ್ನ ಹೇಳುತ್ತದೆ ಆ ಪದ್ಯ? ಪ್ರಶ್ನೆ ಹನ್ನೆರಡು, ಕೋಲ್ರಿಡ್ಜ್ ಆನ್ ಇಮ್ಯಾಜಿನೇಷನ್ ಎಂಬ ಗ್ರಂಥ, ಈ ಗ್ರಂಥದ ಲೇಖಕರು ಯಾರು? Coleridge on Imagination, T S Eliot, M H Abraham, C N Ramachandran, I A Richards. ಪ್ರಶ್ನೆ ಹದಿಮೂರು, ಪದವೊಂದಕ್ಕೆ ಇರುವ, ಅಂದರೆ ಒಂದು ಪದವು ಹೊಂದಿರುವ ಅರ್ಥ ಕೊಡುವ ಸಾಮರ್ಥ್ಯವನ್ನ, ಒಂದು ಪದ ಅರ್ಥ ಕೊಡುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಪದವೊಂದಕ್ಕೆ ಇರುವ ಅರ್ಥ ಕೊಡುವ ಸಾಮರ್ಥ್ಯವನ್ನ ಹೀಗೆನ್ನುತ್ತೇವೆ: ರೀತಿ, ವೃತ್ತಿ, ಧ್ವನಿ, ವ್ಯುತ್ಪತ್ತಿ. ಪ್ರಶ್ನೆ ಹದಿನಾಲ್ಕು, ಅಭಿನವ ಭಾರತಿ ಎಂಬುದು ಅಭಿನವ ಗುಪ್ತ ಬರೆದ ವ್ಯಾಕರಣ ಗ್ರಂಥ, ವ್ಯಾಖ್ಯಾನ ಗ್ರಂಥ, ರುದ್ರನಾಟಕ, ವಿಮರ್ಶಾಕೃತಿ. ಇವರಲ್ಲಿ ಹದಿನೈದನೆಯ ಪ್ರಶ್ನೆ, ಇವರಲ್ಲಿ ಎಲ್ಲರೂ ಆಲಂಕಾರಿಕರೇ, ಗುಂಪಿಗೆ ಸೇರದ ಆಲಂಕಾರಿಕನ ಹೆಸರನ್ನ, ಇವರಲ್ಲಿ ಗುಂಪಿಗೆ ಸೇರದ ಹೆಸರನ್ನ ಗುರುತಿಸಿ. ಜಾಯೇಂದ್ರ, ತಿರುಮಲಾರ್ಯ, ರಾಜಶೇಖರ, ಶ್ರೀವಿಜಯ. ಯಾರನ್ನು ತೆಗಿಬೇಕು ಇದರಲ್ಲಿ? ಜಾಯೇಂದ್ರ, ತಿರುಮಲಾರ್ಯ, ರಾಜಶೇಖರ, ಶ್ರೀವಿಜಯ, ನಾಲ್ಕು ಜನದಲ್ಲಿ ಯಾರು ಅಂತ ನೀವು ಗುರುತಿಸಬೇಕು.
ಪ್ರಶ್ನೆ ಹದಿನಾರು ಓದಿರ್ತೀರಾ ಎಲ್ಲರೂ ಕೂಡ, ಇದನ್ನು ಗಮನಿಸಿರ್ತೀರಾ. ಕವಿ ರನ್ನನ ಗದಾಯುದ್ಧದಲ್ಲಿ ಪದ್ಯ ಇದು, ಮೊನ್ನೆ ಕೂಡ ಮಾತಾಡಿದೀವಿ. ಆರವಮಂ ನಿರ್ಜಿತ ಕಂಠೀರವ ರವಮಂ ನಿರಸ್ತ ಘನ ರವಮಂ ಕಂದ ಪದ್ಯ ಇದೆಯಲ್ಲ, ಈ ಪದ್ಯವನ್ನ ತೀನಂ ಶ್ರೀಕಂಠೇನವರು ಉದಾಹರಣೆಯಾಗಿ ಕೊಡುತ್ತಾರೆ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ. ರನ್ನನ ಈ ಪದ್ಯವನ್ನ ತೀನಂ ಶ್ರೀಯವರು ಯಾವುದಕ್ಕೆ ಉದಾಹರಣೆಯಾಗಿ ಕೊಡುತ್ತಾರೆ? ಅಲಂಕಾರ ಧ್ವನಿಗೆ, ವಸ್ತುಧ್ವನಿಗೆ, ರಸಧ್ವನಿಗೆ, ಮಹಾಧ್ವನಿಗೆ, ಏನೋ ಉಪಮಾಧ್ವನಿ ಏನೇನೋ ಇದೆ. ಇಲ್ಲಿ ಯಾವುದು ಅಂತ ನೀವು ಗಮನಿಸ್ಬೇಕಷ್ಟೆ. ಪ್ರಶ್ನೆ ಹದಿನೇಳು, ಲಾಟೀಯ ಎಂಬ ರೀತಿಯನ್ನ ಮೊದಲು ಹೆಸರಿಸಿದವನು ದಂಡಿ, ಉದ್ಭಟ, ಕುಂತಕ, ರುದ್ರಟ. ಲಾಟೀಯ. ಪ್ರಶ್ನೆ ಹದಿನೆಂಟು, Imaging is in itself the very height and life of poetry ಎಂದು ಹೇಳಿದವರು Middleton Murry, T S Eliot, John Dryden, Ezra Pound. ಒಂದು ಕವಿತೆಯ ಮಹತ್ವದ ಬಗ್ಗೆ ಹೇಳುವಾಗ ಅವನು ಹೇಳಿದಂತಹ ಒಂದು ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಲ್ಲಿ ಬರುವಂತಹ ಒಂದು ಸಾಲಿದು. ಪ್ರಶ್ನೆ ಹತ್ತೊಂಬತ್ತು ಸರಳವಾಗಿದೆ. ದಾರ್ಶನಿಕ ಕಾವ್ಯ ಮೀಮಾಂಸೆ, ದಾರ್ಶನಿಕ ಕಾವ್ಯ ಮೀಮಾಂಸೆ ಎಂಬ ಕೃತಿಯ ಕರ್ತೃ Kuvempu, Puti Narasimhachar, H Thipperudraswamy, V M Inamdar. ಪ್ರಶ್ನೆ ಇಪ್ಪತ್ತು, ಸರಿಯಾದ ಹೊಂದಾಣಿಕೆ. ಪೌರಾಣಿಕ ನಾಟಕದಲ್ಲಿ ಬರುವ ಕಥಾಪುರುಷ ಕರ್ಣ, ಅಂದ್ರೆ ಒಂದು ನಾಟಕ ಉದಾಹರಣೆ. ಪೌರಾಣಿಕ ನಾಟಕದ ಕಥಾಪುರುಷ ಕರ್ಣ ಅನುಕೂಲ ನಾಯಕ. ಕರ್ಣನ ಪಾತ್ರಧಾರಿಯಾಗಿದ್ದ ನಟ ಸಾಮಾಜಿಕ. ಕರ್ಣನ ಪಾತ್ರ ಸೃಷ್ಟಿಸಿದ ನಾಟಕಕಾರ ಅನುಕರ್ತ. ಪೌರಾಣಿಕ ನಾಟಕದಲ್ಲಿ ಬರುವ ಕಥಾಪುರುಷ ಅರ್ಜುನ ಅನುಕಾರ್ಯ. ಈ ನಾಲ್ಕು ಹೇಳಿಕೆಗಳಲ್ಲಿ ಸರಿಯಾದ ಹೊಂದಾಣಿಕೆ ಇರುವುದು ಯಾವುದು? ಮೂರು ತಪ್ಪಾಗಿವೆ, ಒಂದು ಸರಿ ಇದೆ. ಯಾವುದು ಎಂಬುದನ್ನು ನೀವು ಗುರುತಿಸಬೇಕು. ಅನುಕಾರ್ಯ, ಅನುಕರ್ತ, ಅನುಕೂಲ ನಾಯಕ, ಪ್ರತಿನಾಯಕ, ನಾಯಕ, ಕಥಾ ಇವೆಲ್ಲ ಓದಿರ್ತೀವಲ್ವಾ, ಇಲ್ಲಿ ಗುರುತಿಸಬೇಕಾಗುತ್ತೆ. ಪ್ರಶ್ನೆ ಇಪ್ಪತ್ತೊಂದು, ಸರಿಯಾದ ಹೊಂದಾಣಿಕೆ. ಸ್ನೇಹಿತರೆ, ಇವೆಲ್ಲ ಕೊಡ್ತಾ ಇರ್ತಾರೆ, ಹೊಂದಿಸಿ ಬರೀರಿ ಅಂತ ಕೊಡ್ತಾರೆ. ಕೆಲವೊಮ್ಮೆ ನಿಮ್ಮ ಆ ಬಹುಜ್ಞತೆ ಇದೆಯಲ್ಲ, ಒಂದೇ ಉತ್ತರ ಒಂದೇ, ಆದ್ರೆ ಅದಕ್ಕೆ ಬೇರೆ ಬೇರೆ ತರ ಪ್ರಶ್ನೆಗಳನ್ನ ಕೊಟ್ಟು ಗೊಂದಲ ಮಾಡಿರ್ತಾರೆ. ನಮಗೆ ಖಚಿತವಾಗಿ ಗೊತ್ತಿದೆಯಾ ಅನ್ನೋದನ್ನ ಪರೀಕ್ಷೆ ಮಾಡ್ಲಿಕ್ಕೆ ತಾನೇ ಪರೀಕ್ಷೆ ಮಾಡೋದು. ಅದಕ್ಕೋಸ್ಕರ ನಾವು ಸ್ಪಷ್ಟವಾಗಿ ತಿಳ್ಕೊಬೇಕಾಗತ್ತೆ. ಗಮನಿಸಿ, ಆ ಸ್ವಲ್ಪ ಗೊಂದಲ ಇದ್ರೆ ಅಥವಾ ಏನಂತೀವಿ ಕನ್ಫ್ಯೂಸ್ ಆಗ್ತವಲ್ಲ, ಅದೇ ನಮಗೆ ತೊಂದರೆ ಕೊಡೋದು. ಅದಕ್ಕೆ ಏನ್ ಮಾಡ್ಬೇಕು, ಚೆನ್ನಾಗಿ ಓದಬೇಕು, ಖಚಿತವಾಗಿ ತಿಳ್ಕೊಬೇಕಾಗತ್ತೆ. ಯಾರು ಕೇಳಿದ್ರು ಕೂಡ ಹೌದು ಅದು ಇದೇ ಸರಿ, ನಾನೇ ಸರಿ, ನಾನು ಹೇಳ್ತಾ ಇರೋ ಸರಿ ಅನ್ನೋದನ್ನ ನೀವು ಸಮರ್ಥಿಸ್ಕೋಬೇಕಾಗತ್ತೆ. ಅಷ್ಟರ ಮಟ್ಟಿಗೆ ನಾವು ಖಚಿತವಾಗಿ ಅದನ್ನ ಗ್ರಹಿಸಿರ್ಬೇಕಾಗತ್ತೆ, ತಿಳ್ಕೊಬೇಕಾಗತ್ತೆ. ಓಕೆ, ಸರಿಯಾದ ಹೊಂದಾಣಿಕೆ. ರಸವಿವೇಕ ಸಾಳ್ವ ಅಂದ್ರೆ ಅಕೃತಿ ಮತ್ತು ಕೃತಿಕರ್ತ, ರಸರತ್ನಾಕರ ಕವಿಕಾಮ, ರಸಮಂಜರಿ ಜಾಯೇಂದ್ರ, ರಸಪ್ರದೀಪ ಪ್ರಭಾಕರ. ಇಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು ಎಂಬುದನ್ನು ನೀವು ಗುರುತಿಸಬೇಕು. ಅಂದ್ರೆ ಮೂರು ತಪ್ಪಾಗಿವೆ ಅಂತ ಆಯಿತು. ಸರಿಯಾಗಿ ಹೊಂದಿಸಿ ಬರೆಯಿರಿ. ಇಪ್ಪತ್ತೆರಡನೆಯ ಪ್ರಶ್ನೆ ಇದು. ಓಕೆ, ಈ ಕಡೆ ಪಕ್ಕದ ಎಡಪಕ್ಕದಲ್ಲಿ ವಿಮರ್ಶೆಯ ಪರಿಭಾಷೆ, ವಿಮರ್ಶೆಯ ಪೂರ್ವ ಪಶ್ಚಿಮ, ವಿನಯ ವಿಮರ್ಶೆ, ಸಾಹಿತ್ಯ ವಿಮರ್ಶೆ. ಈ ಕೃತಿಗಳು ಇವೆಲ್ಲ ನಾಲ್ಕು ನಿಮಗೆ ಗೊತ್ತಿದೆ. ಆ ಕೃತಿಕಾರರು ಯಾರು? O L Nagabhushana Swamy, C N Ramachandran, Kuvempu, G S Shivarudrappa, G H Nayak. Okay, ಓದಿದವರಿಗೆ ಒಂದು ಎರಡು ಮೂರು ಕೃತಿಗಳಂತೂ ಚೆನ್ನಾಗಿ ಪರಿಚಯ ಆಗಿರ್ತವೆ ನಿಮಗೆ. ಯಾವುದೋ ಒಂದು ಎರಡು ಕೃತಿಗಳ ಹೆಸರು ಕೇಳಿದ್ರು ಅಥವಾ ಓದಿದ್ರೆ ನಿಮಗೆ ಗೊತ್ತಿರುತ್ತೆ, ಕೆಲವರಿಗಂತೂ ಗೊತ್ತೇ ಇರುತ್ತೆ. ಓಕೆ ಸ್ನೇಹಿತರೆ, ಆ ಕೃತಿ ಓದಿದವರಿಗೆ ತುಂಬಾ ತುಂಬಾ ಸುಲಭ ಇದು. ಓಕೆ, ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಇಪ್ಪತ್ಮೂರು ಬಹಳ ಸುಲಭವಾದ ಪ್ರಶ್ನೆ. ಸೈಕಿಕಲ್ ಡಿಸ್ಟೆನ್ಸ್ ಅಥವಾ ಮಾನಸಿಕ ದೂರ ಎಂಬ ಈ ವಿಚಾರವನ್ನ ಅಥವಾ ಈ ತತ್ವವನ್ನ ಮೊದಲು ಪ್ರತಿಪಾದಿಸಿದವರು ಯಾರು? Aristotle, I A Richards, Edward Bulwer, Plato. ಪ್ರಶ್ನೆ ಇಪ್ಪತ್ನಾಲ್ಕು. ಕೆಲವು ಪ್ರಶ್ನೆಗಳು ಬಹಳ ಸರಳವಾಗಿವೆ ನಿಮಗೆ, ನನಗೆ ಗೊತ್ತು. ಪ್ರತಿಯೊಬ್ಬ ಕವಿಯೂ ಮತ್ತೊಬ್ಬ ಕವಿಗೆ ಋಣಿಯಾಗಿರುತ್ತಾನೆ ಎಂದು ಹೇಳುವಾಗ ಈ ಮಾತು ಬರುತ್ತದೆ. ಬರುವ ಮಾತು ಇದು ಯಾವುದು? ನಾಸ್ತ ಚೌರಃ ಕವಿಜನಃ ನಿಯತಿಯನ್ ಆರ್ ಮೀರಿದ ಪರ್ ಕಾವ್ಯಜ್ಞ ಶಿಕ್ಷೆಯಾಭ್ಯಾಸ ನಾಂದೃಸಿ ಕವಿರಿತ್ಯುಕ್ತಂ. ಪ್ರತಿಯೊಬ್ಬ ಕವಿಯೂ ಮತ್ತೊಬ್ಬ ಕವಿಗೆ ಋಣಿಯಾಗಿರುತ್ತಾನೆ ಎಂದು ಹೇಳುವಾಗ ಬರುವ ಮಾತು ಇದು ಯಾವುದು ಅಂತ ನೀವು ಗುರುತಿಸಬೇಕಾಗತ್ತೆ. ಓಕೆ, ಈ ಸಂಚಿಕೆಯ ಕೊನೆಯ ಪ್ರಶ್ನೆ, ಪ್ರಶ್ನಾವಳಿ. ಇದು ಪ್ರಶ್ನಾವಳಿ ಅಷ್ಟೇ ಅಲ್ವಾ? ಓಕೆ, ಇಪ್ಪತ್ತೈದನೆಯ ಪ್ರಶ್ನೆ. ಅಧಿಕಾರಿ ಚಾತ್ರ ವಿಮಲ ಪ್ರತಿಭಾನಶಾಲಿ ಸೌಹೃದಯ ಎಂದು ಹೇಳಿದ ಆಲಂಕಾರಿಕ ಯಾರು? ಸೌಹೃದಯನ ಬಗ್ಗೆ ಅಭಿನವ ಗುಪ್ತ, ಶ್ರೀ ವಿಜಯ, ರಾಜಶೇಖರ, ಭಟ್ಟ ಲೊಲ್ಲಟ. ಸ್ನೇಹಿತರೆ, ಈ ಇಪ್ಪತ್ತೈದು ಪ್ರಶ್ನೆಗಳು ಕಾವ್ಯಮೀಮಾಂಸೆ, ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟ ಇಪ್ಪತ್ತೈದು ಪ್ರಶ್ನೆಗಳ ಪ್ರಶ್ನಾವಳಿ ಇದು. ಇವುಗಳಿಗೆ ಉತ್ತರವನ್ನು ನೀವು ಬರೆದು ತಿಳಿಸಿ. ಬರೀಲಿಕ್ಕೆ ಪ್ರಯತ್ನ ಮಾಡಬೇಕು ತಾನೇ. ಪ್ರಯತ್ನವನ್ನೇ ಮಾಡುವುದಿಲ್ಲ ಅಂದ್ರೆ ನಾವೇನು ಮಾಡೋದು? ಹ್ಮ್ ನಾನಂತೂ ಉತ್ತರವನ್ನು ಹೇಳ್ತೇನೆ, ಆದರೆ ಈ ಸಂಚಿಕೆಯ ಪ್ರಶ್ನೆಗಳಿಗೆ ನಾನು ಉತ್ತರ ಹೇಳಲಿಕ್ಕೆ ಸ್ವಲ್ಪ ತಡ ಆಗ್ತದೆ.
ಯಾವುದೇ ತರಗತಿಗಳನ್ನು ಒಂದು ಇನ್ನು ನಾಲ್ಕೈದು ದಿನ ನಾನು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಮುಂದಿನ ಒಂದು ವಾರದ ನಂತರ ನಾನು ತರಗತಿಗಳನ್ನು ಮುಂದುವರಿಸ್ತೇನೆ ಸ್ನೇಹಿತರೆ. ಕಾರಣಾಂತರಗಳಿಂದ ನಾನು ಈ ಸಂಚಿಕೆಯ ಈ ಪ್ರಶ್ನೆಗಳಿಗೂ ಕೂಡ ಉತ್ತರ ಹೇಳೋದು ಸ್ವಲ್ಪ ತಡ ಆಗ್ತದೆ. ಮುಂದಿನ ಬುಧವಾರದ ನಂತರವೇ ಮತ್ತೆ. ಓಕೆ, ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಸ್ನೇಹಿತರೆ.